ನಾನಿವತ್ತು ಸಿಗಡಿ ಬಿರಿಯಾನಿ ಮಾಡಲು ಹೊರಟಿದ್ದೇನೆ. ತುಂಬ ಸುಲಭದಲ್ಲಿ ಹೇಗೆ ಮಾಡುವುದಂತ ತೋರಿಸ್ತೇನೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
ನಮ್ಮ ತೋಟದಿಂದ ನಾವು ಮೆಣಸನ್ನು ತೆಗಿತಾ ಇದ್ದೇವೆ. ಮೆಣಸು ತೆಗಿತಾ ಇದ್ದೇವೆ.
ಫ್ರೈ ಮಾಡಿಟ್ಟಂಥ ಸಿಗಡಿ ಮೀನು, 4 ಈರುಳ್ಳಿ, 4 ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸಿನ ಪೇಸ್ಟ್, ಲಿಂಬೆ ಹುಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಟಂಥ 4 ಕಪ್ಪು ರೈಸ್, ತುಪ್ಪ, ಗರಂ ಮಸಾಲ, 4 ಈರುಳ್ಳಿ, ಸಿಗಡಿ ಫ್ರೈ ಮಾಡಿದಂಥ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿ. ಟೊಮೆಟೊ ಪೇಸ್ಟ್, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಒಳ್ಳೆ ಮೆಣಸು ಹುಡಿ 3 ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕು. ಒಂದು ಕೆಂಪು ಕಲರು ಆಗೋ ತನಕ ಚೆನ್ನಾಗಿ ಬೇಯಬೇಕು. ಕೊತ್ತಂಬರಿ, ಪುದೀನ ಸೊಪ್ಪು, ಟೇಸ್ಟಿಗೆ ಸ್ವಲ್ಪ ಉಪ್ಪು, ಲಿಂಬೆ ರಸ, ಹಾಕಿ ಮಿಕ್ಸ್ ಮಾಡಿ. ಸಿಗಡಿಯನ್ನು ಹಾಕಿ ಸ್ವಲ್ಪ ಮಸಾಲೆಯಲ್ಲಿ ಹುರಿದುಕೊಳ್ಳಬೇಕು. ಈಗ ಮಸಾಲೆ ರೆಡಿ ಆಗ್ತಾ ಇದೆ. ಟೇಸ್ಟಿಗೆ ನೋಡಿ ಉಪ್ಪು, ಮೆಣಸು, ನಿಮಗೆ ಮಸಾಲೆ ಬೇಕಾದರೆ ಹಾಕ್ಬೋದು. ಒಂದು ಪಾತ್ರೆಯಲ್ಲಿ 5 ಗ್ಲಾಸು ನೀರು ಇಟ್ಟು ಕುದಿಯುವಾಗ ಉಪ್ಪು, ಲಿಂಬೆ ರಸ, ಗರಂ ಮಸಾಲ ಹಾಕಿ ಬಿರಿಯಾನಿ ಎಲೆಯನ್ನು ಹಾಕಬೇಕು. ನಾನು ಬಿರಿಯಾನಿ ಪೌಡರ್ ಹಾಕಲಿಕ್ಕಿಲ್ಲ, ಈ ಎಲೆಯಿಂದ ಎಲೆ ಮಾತ್ರ ಹಾಕುವುದು. ಅದು ತುಂಬ ಪರಿಮಳ ಬರ್ತದೆ, ಬಿರಿಯಾನಿಯ ಟೇಸ್ಟ್ ಸ್ಮೆಲ್ ಎಲ್ಲ ಬರ್ತದೆ. ಈಗ ಮಸಾಲ ರೆಡಿಯಾಗಿದೆ. ನೀರು ಕುದಿಯುವಾಗ ತುಪ್ಪ ಮತ್ತು ಅಕ್ಕಿ ಮಿಕ್ಸ್ ಮಾಡಬೇಕು. ರೈಸ್ ರೆಡಿಯಾಗಿದೆ. ಅದನ್ನೀಗ ಮಸಾಲೆ ಒಟ್ಟಿಗೆ ಹಾಕಿ ಸ್ವಲ್ಪ ಹೊತ್ತು ಇಡುವ. ಫ್ಲೇಮಲ್ಲಿ ಕುಕ್ಕರನ್ನು ಹೀಗೆ ಇಟ್ಟು ರೈಸನ್ನು ಇದಕ್ಕೆ ಹಾಕಬೇಕು. ಇದು ಸ್ವಲ್ಪ ನನ್ನಲ್ಲಿ ತುಂಬ ಅಕ್ಕಿ ಇದ್ದ ಕಾರಣ ಇದು ಇದರಲ್ಲಿ ಹಿಡಿಯುವುದಿಲ್ಲ, ಹಾಗೆ ನಾನು ಬೇರೆ ಒಂದು ಇದರಲ್ಲಿ ರೈಸನ್ನು ಮಾಡಿ ಇದಕ್ಕೆ ಹಾಕಿದ್ದು. ನಿಮಗೆ ಸ್ವಲ್ಪ ಮಾಡ್ತಿದ್ರೆ ನಿಮಗೆ ಕುಕ್ಕರಲ್ಲೇ ಇಟ್ಟು ಒಂದು ವಿಸಿಲ್ ತೆಗೆದ್ರೆ ಸಾಕು. ನಾನೀಗ ಇದನ್ನು ಹೀಗೆ ಮುಚ್ಚಿ ಸ್ವಲ್ಪ ಹೊತ್ತು ಇಡ್ತೇನೆ. ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿ ಇದಕ್ಕೆ ಇನ್ನು ವಿಸಿಲ್ ಬೇಡ, ಹೀಗೆ ಸ್ವಲ್ಪ ಹೊತ್ತು ಇಟ್ಟರೆ ಸಾಕು. ಈಗ ಸಿಗಡಿ ಬಿರಿಯಾನಿ ರೆಡಿಯಾಗಿದೆ.